ಇನ್ನು ದೆಹಲಿಯಲ್ಲಿ ಆಮ್ ಆದ್ಮಿ ಪಕ್ಷ ಹೀನಾಯವಾಗಿ ಸೋಲನ್ನ ಕಂಡ್ರೆ Congress ಪಕ್ಷ ಹೇಳ ಹೆಸರಿಲ್ಲದಂತೆ ಸಂಪೂರ್ಣವಾಗಿ ವಾಶೌಟಿ ಆಗಿ ಹೋಗಿದೆ. ಒಂದೇ ಒಂದು ಸ್ಥಾನದಲ್ಲೂ ಕೂಡ Congress ಪಕ್ಷ ಗೆಲುವನ್ನೇ ಸಾಧಿಸೋದಿಲ್ಲ. ಎರಡ್ ಸಾವಿರದ ಹದಿಮೂರರವರೆಗೆ ದೆಹಲಿಯಲ್ಲಿ Congress ನದ್ದೇ ಪಾರುಪತ್ಯ. ಎರಡ್ ಸಾವಿರದ ಹದಿಮೂರರವರೆಗೆ Congress ಗೆ ಸೋಲಿಸುವಂತಹ ಒಂದು ಪಕ್ಷ ಯಾವುದೂ ಇಲ್ಲ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇತ್ತು. ಆದರೆ ಈ ಚುನಾವಣೆಯಲ್ಲಿ Congress ಹೇಳ ಹೆಸರಿಲ್ಲದಂತೆ ಸಂಪೂರ್ಣವಾಗಿ ವಾಶೌಟ್ ಆಗೋಗಿದೆ. ಕಳೆದ ಬಾರಿ ಎರಡೋ ಮೂರೋ ಸ್ಥಾನಗಳನ್ನು ಗೆಲ್ತಾ ಇತ್ತು ಕಳೆದ ಬಾರಿವರೆಗೆ. ಆದರೆ ಈ ಬಾರಿ ಸಂಪೂರ್ಣವಾಗಿ ಶೂನ್ಯ, ಸೊನ್ನೆ ಸಾಧನೆ Congress ನದ್ದು ದೆಹಲಿಯಲ್ಲಿ. ಹದಿನೈದು ವರ್ಷಗಳವರೆಗೆ ನಿರಂತರವಾಗಿ Congress ಪಕ್ಷ ದೆಹಲಿಯಲ್ಲಿ ಆಳ್ವಿಕೆಯನ್ನ ಮಾಡಿತ್ತು. ಶೀಲಾ ದೀಕ್ಷಿತ್ ಅವರು ಸಿಎಂ ಆಗಿದ್ರು. ಹದಿನೈದು ವರ್ಷಗಳವರೆಗೆ ನಿರಂತರವಾಗಿ ಆಳ್ವಿಕೆಯನ್ನ ಮಾಡ್ತು, ಅಧಿಕಾರವನ್ನ ವಹಿಸ್ಕೊಳ್ತು. ಆದರೂ ಕೂಡ ಒಂದೇ ಒಂದು ಕ್ಷೇತ್ರದಲ್ಲೂ ಕೂಡ Congress ಪಕ್ಷ ಗೆಲ್ಲಲೇ ಇಲ್ಲ. ಅನೇಕರು ಹೇಳ್ತಾ ಇದ್ರು, ದೆಹಲಿಯಲ್ಲಿ ನಾವು ನೋಡ್ತಾ ಇದ್ವಿ, ಜನರನ್ನ ಮಾತನಾಡಿಸಿದಾಗ ಇವತ್ತಿಗೂ ಕೂಡ ಶೀಲಾ ದೀಕ್ಷಿತ್ ಅವರು ಮಾಡಿ ಹೋದಂತಹ ಅಭಿವೃದ್ಧಿ ಕೆಲಸಗಳು ನಮಗೆ ಕಾಣೋದಕ್ಕೆ ಸಿಗ್ತವೆ. ಈ BJP ಪಕ್ಷ ಬಂದು ಉಚಿತ ಕೊಡುಗೆಗಳನ್ನ ಕೊಟ್ಟಿದ್ದು, ಮತ್ತೊಂದೆಡೆ ಸ್ಕೂಲ್ಗಳನ್ನ ಅಭಿವೃದ್ಧಿ ಪಡಿಸಿದು ಬಿಟ್ರೆ ಬೇರೆ ಎಲ್ಲೂ ಕೂಡ ಕೆಲಸ ಕಾಣೋದಕ್ಕೆ ಸಿಗೋದಿಲ್ಲ ಅಂತ ಅನೇಕರು ಹೇಳ್ತಾ ಇದ್ರು. ಆದರೂ ಕೂಡ ಈ ವಿಚಾರವನ್ನ Congress ಸರಿಯಾಗಿ ಸದ್ಬಳಕೆ ಮಾಡಿಕೊಳ್ಳಿಲ್ಲ. ಅದೇ ರೀತಿಯಾಗಿ ಆಮ್ ಆದ್ಮಿ ಪಕ್ಷ ಇಂಡಿಯಾ ಮೈತ್ರಿಕೂಟವನ್ನ ರಚನೆ ಮಾಡಿದ್ರೂ ಕೂಡ ಅದರ ಮುಂದಾಳತ್ವವನ್ನ ಸರಿಯಾಗಿ ವಹಿಸ್ಕೊಳ್ಳಿಲ್ಲ ಅಂತ ಓಮರ್ ಅಬ್ದುಲ್ಲಾ ಅವರು ನೇರವಾಗಿ ಕಿಡಿಕಾರದ್ರು. ನಿಮ್ ನಿಮ್ಮಲ್ಲೇ ಕಿತ್ತಾಡ್ಕೊಡ್ರಪ್ಪ, ಎಷ್ಟು ಕಿತ್ತಾಡ್ಕೊಳ್ತೀರಿ ನಿಮ್ ನಿಮ್ಮಲ್ಲೇ ಕಿತ್ತಾಡ್ಕೊಳ್ರಿ, ಆದ್ರೆ ಇದರಿಂದ ನಿಮಗೇ ನಷ್ಟ ಬಿಟ್ರೆ ಬೇರೆ ಯಾರಿಗೂ ನಷ್ಟ ಆಗೋದಿಲ್ಲ ಅಂತ ಓಮರ್ ಅಬ್ದುಲ್ಲಾ ಅವರು ಈ ಇಂಡಿಯಾ ಮೈತ್ರಿಕೂಟ ಏನಿದೆ ಅದರ ನಾಯಕತ್ವ ಬದಲಾವಣೆ ಆಗಬೇಕು ಅಂದ್ರೆ Rahul Gandhi ಅವರ ಒಂದು ನಾಯಕತ್ವ ಏನಿತ್ತು ಅದು ಕೂಡ ಬದಲಾಗಬೇಕು ಅನ್ನುವಂತಹ ಒಂದು ಟೀಕೆಯನ್ನು ಕೂಡ ಇಂಡಿಯಾ ಮೈತ್ರಿಕೂಟದ ನಾಯಕರೇ ಮಾಡಿದ್ರು.